ಓಂ ಶ್ರೀ ಗುರುಭ್ಯೋ ನಮಃ. ಪ್ರಿಯ ಸ್ನೇಹಿತರೆ, ಎಲ್ಲರಿಗೂ ಈ Venkatesha Acharya ನ ನಮಸ್ಕಾರಗಳು. Jyotish ಶಾಸ್ತ್ರದಲ್ಲಿ ಸಾಮಾನ್ಯವಾಗಿ ಒಬ್ಬೊಬ್ಬರ ಜಾತಕದಲ್ಲಿ ಇರುವ ಗ್ರಹಗಳ ಸ್ಥಿತಿಗೆ ತಕ್ಕಂಥದಾಗಿ ಒಂದೊಂದು ಗ್ರಹವು ಜಾತಕರಿಗೆ ಫಲಗಳನ್ನು ಕೊಡುತ್ತವೆ. ಆ ಫಲಗಳು ಗ್ರಹಗಳ ಬಲ ಮತ್ತು ಬಲಹೀನಕ್ಕೆ ತಕ್ಕಂಥದ್ದಾಗಿ ಕೊಡುತ್ತವೆ ಎಂದು ನಿಮಗೆ ಗೊತ್ತಿರುತ್ತದೆ. ಆದರೆ ಗ್ರಹಗಳ ಬಲ ಮತ್ತು ಬಲಹೀನ ಯಾವ ರೀತಿಯಲ್ಲಿ ನಿರ್ಧರಿಸಲಾಗುತ್ತದೆ ಎನ್ನುವುದನ್ನು ಇವತ್ತಿನ ಭಾಗದಲ್ಲಿ ನೋಡೋಣ. ಗ್ರಹಗಳ ಬಲ ಮತ್ತು ಬಲಹೀನ ಜಾತಕರ ಭವಿಷ್ಯವನ್ನು ನಿರ್ಧರಿಸುವುದಕ್ಕೆ ಬಹಳ ಪ್ರಾಮುಖ್ಯವಾಗಿದ್ದೊಂದಾಗಿರುತ್ತದೆ. ಸ್ನೇಹಿತರೆ, ಸಾಮಾನ್ಯವಾಗಿ ಯಾವ ಗ್ರಹವು ಒಬ್ಬಂಟಿಯಾಗಿ ಯಾವ ಫಲಗಳನ್ನು ಕೊಡುವ ಸಾಧ್ಯತೆ ಇಲ್ಲ. ಖಂಡಿತವಾಗಿ ಗ್ರಹಗಳು ಯಾವುದೇ ಒಂದು ನಕ್ಷತ್ರದಲ್ಲಿ ಸಂಚಾರ ಮಾಡಲೇಬೇಕು. ನಕ್ಷತ್ರ ಎನ್ನುವುದು ಆಕಾಶಮಂಡಲದಲ್ಲಿ ಸ್ಥಿರವಾಗಿರುತ್ತದೆ. ಗ್ರಹಗಳು ಒಂದೊಂದು ನಕ್ಷತ್ರದ ಕಿರಣಗಳನ್ನು ಸ್ವೀಕರಿಸಿ ಭೂಮಿಗೆ ತಮ್ಮ ಬೆಳಕನ್ನು ದಾಟಿಸಿಕೊಂಡು ಸಂಚಾರ ಮಾಡುತ್ತಿರುತ್ತವೆ. ಒಂದೊಂದು ನಕ್ಷತ್ರವನ್ನು Jyotish ಶಾಸ್ತ್ರದ ಪ್ರಕಾರ ಒಂದೊಂದು ಗ್ರಹಕ್ಕೆ ಮಂಜೂರು ಮಾಡಲಾಗಿದೆ. ಆದ್ದರಿಂದ ಒಂದೊಂದು ಗ್ರಹವು ಸಂಚಾರ ಮಾಡುವಾಗ ಯಾವ ನಕ್ಷತ್ರದ ಮೇಲೆ ಸಂಚಾರ ಮಾಡುತ್ತಿದೆಯೋ ಆ ನಕ್ಷತ್ರದ ಗ್ರಹದ ಸಂಪರ್ಕವನ್ನು ಪಡೆದುಕೊಳ್ಳುತ್ತದೆ. ಅದೇ ರೀತಿ ಗ್ರಹಗಳ ಸೇರುವಿಕೆಗಳಿಗೆ ತಕ್ಕಂಥದಾಗಿ ಗ್ರಹಗಳ ಬಲ ಇರುತ್ತದೆ. ಸೇರುವಿಕೆಯಾಗುವ ಗ್ರಹಗಳ ಮಿತ್ರ, ಶತ್ರು, ಶುಭ, ಅಶುಭ ಸ್ವಭಾವಗಳಿಗೆ ತಕ್ಕಂಥದಾಗಿ ತಮ್ಮ ಫಲಗಳನ್ನು ಕೊಡುತ್ತವೆ ಮತ್ತು ಇರುವ ಸ್ಥಿತಿಗೆ ತಕ್ಕಂಥದಾಗಿ ಫಲಗಳನ್ನು ಕೊಡುತ್ತವೆ. ಈ ಎಲ್ಲ ವಿಷಯಗಳು ನಿಮಗೆ ಮೊದಲೇ ಗೊತ್ತಿರುತ್ತದೆ. ಇವಾಗ ಗ್ರಹಗಳ ಸೇರುವಿಕೆ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಿಮ್ಮ ಜಾತಕವನ್ನು ತೆಗೆದು ಇಟ್ಕೊಳ್ಳಿ. ಗ್ರಹಗಳ ಸೇರುವಿಕೆ ಬಗ್ಗೆ ನಾನು ಹೇಳುವ ವಿಷಯಗಳನ್ನು ನಿಮ್ಮ ಜಾತಕದಲ್ಲಿ ಹೊಂದಿಸಿ ನೋಡಿಕೊಳ್ಳಿ. ಅವಾಗಲೇ ನಿಮಗೆ ಸರಳವಾಗಿ ಅರ್ಥವಾಗುತ್ತದೆ. ಸಾಮಾನ್ಯವಾಗಿ ಬೃಹತ್ Parashara ಹೋರಾ ಶಾಸ್ತ್ರದ ಪ್ರಕಾರ ತ್ರಿಕೋನದಲ್ಲಿರುವ ಗ್ರಹಗಳು ಒಳ್ಳೆ ಫಲಗಳನ್ನು ಕೊಡುತ್ತವೆ ಎಂದು ಹೇಳಲಾಗಿದೆ. ಇಲ್ಲಿ ತ್ರಿಕೋನವೆಂದರೆ ಒಂದನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆಯಾದ ಮೂರು ಮನೆಗಳು ತ್ರಿಕೋನದಲ್ಲಿ ಇರುತ್ತವೆ. ಅಂದರೆ ಒಂದು ಮನೆಗೆ ಇನ್ನೊಂದು ಮನೆ ಐದನೇ ಮನೆಯಾಗಿ ಇರುತ್ತದೆ. ಒಂದೊಂದು ಮನೆಗೂ ಮಧ್ಯದಲ್ಲಿ 120 ಡಿಗ್ರಿಗಳ ವ್ಯತ್ಯಾಸ ಇರುತ್ತದೆ. ಈ ಮನೆಗಳಿಗೆ ತ್ರಿಕೋನ ಸ್ಥಾನಗಳು ಅನ್ನುತ್ತೇವೆ. ಯಾವ ಮನೆಯನ್ನು ಬೇಕಾದರೂ ತೆಗೆದುಕೊಂಡು ಅದಕ್ಕೆ 5, 9ರಲ್ಲಿ ಇರುವ ಮನೆಗಳು ತ್ರಿಕೋನ ಸ್ಥಾನಗಳಾಗಿ ಇರುತ್ತವೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಉದಾಹರಣೆಗೆ ಕನ್ಯಾ ರಾಶಿಯನ್ನು ತೆಗೆದುಕೊಂಡರೆ ಕನ್ಯಾ ರಾಶಿಗೆ ಮಕರ ರಾಶಿ 5ನೇ ಮನೆಯಾಗಿ, ವೃಷಭ ರಾಶಿ 9ನೇ ಮನೆಯಾಗಿ, ಕನ್ಯಾ, ಮಕರ ಮತ್ತು ವೃಷಭ ರಾಶಿಯಾದ ಈ ಮೂರು ರಾಶಿಗಳು ತ್ರಿಕೋನ ರಾಶಿಗಳಾಗಿರುತ್ತವೆ. ಈ ರೀತಿಯಿಲಾದ ತ್ರಿಕೋನದಲ್ಲಿರುವ ರಾಶಿಗಳಲ್ಲಿ ಸ್ಥಿತವಾಗಿರುವ ಗ್ರಹಗಳು ಒಂದಕ್ಕೊಂದು ತ್ರಿಕೋನದಲ್ಲಿ ಇರುವುದಾಗಿ ಅರ್ಥ ಮಾಡಿಕೊಳ್ಳಬೇಕು. ಉದಾಹರಣೆಗೆ ಕಟಕ ರಾಶಿಯಲ್ಲಿ ಗುರು, ವೃಶ್ಚಿಕ ರಾಶಿಯಲ್ಲಿ ಕುಜ, ಮೀನ ರಾಶಿಯಲ್ಲಿ ಶುಕ್ರ ಇದ್ದರೆ ಗುರು, ಕುಜ, ಶುಕ್ರ ಆದ ಮೂರು ಗ್ರಹಗಳು ತ್ರಿಕೋನದಲ್ಲಿ ಇರುತ್ತಾರೆ. Naadi ಜ್ಯೋತಿಷ ಪ್ರಕಾರ ಈ ಮೂರು ಗ್ರಹಗಳ ಸೇರುವಿಕೆ ಇರುವುದಾಗಿ ನಾವು ಪರಿಗಣಿಸಬೇಕು. ಗುರು ಅಥವಾ ಕುಜ ಅಥವಾ ಶುಕ್ರ ಕೊಡುವ ಫಲಗಳನ್ನು ವಿಶ್ಲೇಷಣೆ ಮಾಡುವಾಗ ಈ ಮೂರು ಗ್ರಹಗಳು ಕೊಡುವ ಎಲ್ಲ ಫಲಗಳನ್ನು ಪರಿಗಣಿಸಬೇಕು. ಈ ಮೂರು ಗ್ರಹಗಳು ಯಾವ ರಾಶಿಗಳಲ್ಲಿ ಇರುತ್ತಾವೋ ಆ ರಾಶಿಯ ಕಾರಕತ್ವ ಫಲಗಳನ್ನು ಆ ಜಾತಕನಿಗೆ ಕೊಡುತ್ತವೆ. ಈ ಮೂರು ಗ್ರಹಗಳು ಅವು ಕೊಡುವ ಫಲಗಳ ಜೊತೆ ಯಾವ ರಾಶಿಯಲ್ಲಿ ಇದ್ದಾರೋ ಆ ರಾಶಿಯ ಕಾರಕತ್ವಗಳ ಫಲಗಳನ್ನು ಆ ಜಾತಕನಿಗೆ ಸೇರಿಸಿ ಕೊಡುತ್ತವೆ. ಯಾವಾಗ ಕೊಡುತ್ತವೆ ಅಂದರೆ ಈ ಮೂರು ಗ್ರಹಗಳ ದಶಾಭುಕ್ತಿ ನಡೆಯುವ ಕಾಲಗಳಲ್ಲಿ ಕೊಡುತ್ತವೆ. ಅಂದರೆ ಗುರುದಶ ಶುಕ್ರಭುಕ್ತಿ, ಗುರುದಶ ಕುಜಭುಕ್ತಿ, ಕುಜದಶ ಶುಕ್ರಭುಕ್ತಿ ಅಥವಾ ಶುಕ್ರದಶ ಕುಜಭುಕ್ತಿ ಎಂದು ಹೇಳಬಹುದು. ಮತ್ತೊಂದು ಉದಾಹರಣೆ, ಇಲ್ಲಿ ಶನಿ, ಬುಧ, ಚಂದ್ರ ಆದ ಮೂರು ಗ್ರಹಗಳು ತ್ರಿಕೋನದಲ್ಲಿದ್ದು ಅವುಗಳ ದಶಾಭುಕ್ತಿ ಕಾಲದಲ್ಲಿ ಜಾತಕನಿಗೆ ಈ ಮೂರು ಗ್ರಹಗಳು ತಮ್ಮ ಕಾರಕತ್ವ ಫಲಗಳನ್ನು ತಾವಿರುವ ರಾಶಿಗಳಿಗೆ ತಕ್ಕಂಥದಾಗಿ ಕೊಡುತ್ತವೆ ಎಂದು ಹೇಳಬೇಕು. ಇವಾಗ ಈ ಗ್ರಹಗಳ ಸೇರುವಿಕೆಯಲ್ಲಿ ಅವು ಕೊಡುವ ಫಲಗಳ ತೀವ್ರತೆ ಅವು ಇರುವ ರೇಖಾಂಶಗಳಿಗೆ ತಕ್ಕ ಅವು ಎಷ್ಟು ಹತ್ತಿರದಲ್ಲಿದ್ದಾವೆ ಅಥವಾ ಎಷ್ಟು ದೂರದಲ್ಲಿದ್ದಾವೆ ಎನ್ನುವ ಸ್ಥಿತಿಗಳಿಗೆ ತಕ್ಕಂಥದಾಗಿ ಇರುತ್ತದೆ. ಅದಕ್ಕೆ ನಾವು ಏನು ಮಾಡಬೇಕಂದ್ರೆ ಈ ಮೂರು ಗ್ರಹಗಳ ಸ್ಥಿತಿಗಳನ್ನು ಅವು ಇರುವ ರೇಖಾಂಶಗಳಿಗೆ ತಕ್ಕಂಥದಾಗಿ ಅನುಕ್ರಮವಾಗಿ ಜೋಡಿಸಬೇಕು. ಉದಾಹರಣೆಗೆ ಶನಿ 7 ಡಿಗ್ರಿ, ಬುಧ 5 ಡಿಗ್ರಿ, ಚಂದ್ರ 9 ಡಿಗ್ರಿ ಎಂದು ಇರುವಾಗ ಕಡಿಮೆ ರೇಖಾಂಶದಲ್ಲಿ ಅಂದರೆ 5 ಡಿಗ್ರಿಯಲ್ಲಿ ಇರುವ ಬುಧನನ್ನು ಮೊದಲನೆಯದಾಗಿ ಹಾಕಿ, ಕ್ರಮವಾಗಿ 7 ಡಿಗ್ರಿಯಲ್ಲಿರುವ ಶನಿಯನ್ನು ಎರಡನೆಯದಾಗಿ ಹಾಕಿ, 9 ಡಿಗ್ರಿಯಲ್ಲಿರುವ ಚಂದ್ರನನ್ನು ಮೂರನೆಯದಾಗಿ ಹಾಕಿಕೊಳ್ಳಬೇಕು. ಇವಾಗ ಕ್ರಮ ಹೇಗಿರುತ್ತದೆ ಅಂದರೆ ಬುಧ 5 ಡಿಗ್ರಿ, ಶನಿ 7 ಡಿಗ್ರಿ, ಚಂದ್ರ 9 ಡಿಗ್ರಿ ಎನ್ನುವ ಕ್ರಮದಲ್ಲಿ ಇರುತ್ತವೆ. ಅಂದರೆ ಬುಧ, ಶನಿಯನ್ನು ನೋಡಿ ಸಂಚಾರ ಮಾಡುತ್ತಾನೆ. ಶನಿ ಚಂದ್ರನನ್ನು ನೋಡಿ ಸಂಚಾರ ಮಾಡುತ್ತಾನೆ. ಈ ಬುಧ ಶನಿಯ ಗುಣಲಕ್ಷಣಗಳನ್ನು ಸ್ವೀಕರಿಸಿಕೊಂಡು ತಾನು ಕೊಡುವ ಫಲಗಳಲ್ಲಿ, ಅಂದರೆ ಬುದ್ಧಿವಂತಿಕೆ, ಕಲ್ಪನೆ, ಶಿಕ್ಷಣ, ವ್ಯಾಪಾರ, ಸಂವಹನ, ಹೊಂದಾಣಿಕೆ, ಮಾರ್ಕೆಟಿಂಗ್ ಯೋಜನೆಗಳಲ್ಲಿ ಶನಿಯ ಗುಣಲಕ್ಷಣಗಳಾದ ಮಂದತ್ವ, ಕಠಿಣ ಪ್ರಯತ್ನ, ಆಸಕ್ತಿ ಇಲ್ಲದ ಸ್ಥಿತಿಗಳು ಇರುತ್ತದೆ. ಈ ನಡವಳಿಕೆಗಳ ತೀವ್ರತೆ ಬುಧ ಮತ್ತು ಶನಿ ಇರುವ ರೇಖಾಂಶಗಳಿಗೆ ತಕ್ಕ ಇರುತ್ತದೆ. ಅಂದರೆ ಬುಧ 2 ಡಿಗ್ರಿಯಲ್ಲಿದ್ದು ಶನಿ 27 ಡಿಗ್ರಿಯಲ್ಲಿದ್ದರೆ ಎರಡೂ ಹೆಚ್ಚಿನ ದೂರದಲ್ಲಿದ್ದು ಬುಧನಿಗೆ ಶನಿಯ ಪ್ರಭಾವ ಕಡಿಮೆಯಾಗಿ ನಕಾರಾತ್ಮಕ ಫಲಗಳು ಕಡಿಮೆ ಇರುತ್ತದೆ. ಈ ಸೂಕ್ಷ್ಮವನ್ನು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಅದೇ ರೀತಿ ಶನಿ ಮುಂದೆ ಇರುವ ಚಂದ್ರನನ್ನು ನೋಡಿ ಸಂಚಾರ ಮಾಡುವುದರಿಂದ ಚಂದ್ರನ ಗುಣಲಕ್ಷಣಗಳನ್ನು ಶನಿ ಪಡೆದುಕೊಳ್ಳುತ್ತಾನೆ. ಶನಿಯ ಕಾರಕತ್ವಗಳಲ್ಲಿ ಆಗಾಗ ಬದಲಾವಣೆಗಳು, ಪ್ರಯಾಣಗಳಲ್ಲಿ ಹಿನ್ನಡೆ, ನಕಾರಾತ್ಮಕ ಚಿಂತನೆಗಳು, ಅಪ್ರಾಮಾಣಿಕ ನಡವಳಿಕೆಗಳು, ಡೋಲಾಯಮಾನ ಅಸ್ಥಿರ ಮನಸ್ಸು ಇರುತ್ತದೆ. ಅಂದರೆ ಮನಸ್ಸು ಸ್ಥಿರವಾಗಿ ಇರುವುದಿಲ್ಲ. ಈ ರೀತಿ ತ್ರಿಕೋನದಲ್ಲಿರುವ ಗ್ರಹಗಳ ಸೇರುವಿಕೆಗಳಿಗೆ ತಕ್ಕಂಥದಾಗಿ ಫಲಗಳು ಮತ್ತು ಅವುಗಳ ತೀವ್ರತೆ ಇರುತ್ತದೆ. ಸಾಮಾನ್ಯವಾಗಿ ಒಂದು ರಾಶಿಯಲ್ಲಿ ಎರಡು ಗ್ರಹಗಳು ಇರುವಾಗ ಇದನ್ನು ಗ್ರಹಗಳ ಸೇರುವಿಕೆ ಎಂದು ಹೇಳಿ ಫಲಗಳನ್ನು ನಿರ್ಧಾರ ಮಾಡುತ್ತಾರೆ. ಆದರೆ ಆ ಗ್ರಹಗಳ ಸಾಮೀಪ್ಯಕ್ಕೆ ತಕ್ಕ ಫಲಗಳಲ್ಲಿ ವ್ಯತ್ಯಾಸ ಇರುತ್ತದೆ. ಈ ಹಿಂದೆ ಹೇಳಿದ ಹಾಗೆ ಬುಧ ಮತ್ತು ಶನಿ ತುಂಬಾ ಹತ್ತಿರ ಇದ್ದು ಸಂಯೋಗವಾಗಿದ್ದರೆ ಮಾತ್ರ ಬುಧನಿಗೆ ಶನಿಯ ಪ್ರಭಾವಗಳು ಅಂಟಿಕೊಳ್ಳುತ್ತದೆ. ಎರಡೂ ಒಂದೇ ರಾಶಿಯಲ್ಲಿದ್ದರೂ ದೂರದಲ್ಲಿದ್ದರೆ ಯಾವುದೇ ಹಾನಿಯಾಗುವುದಿಲ್ಲ. ಕೆಲವರು ಇದನ್ನು ಬುಧ ಮತ್ತು ಶನಿಯ ಸಂಪರ್ಕ ಇದೆ, ಆದ್ದರಿಂದ ಬುಧ ಹೆಚ್ಚಿನ ಅಶುಭ ಫಲಗಳನ್ನೇ ಕೊಡುತ್ತಾನೆ ಎಂದು ಹೇಳುತ್ತಾರೆ. ಆದರೆ ಬುಧ ಮತ್ತು ಶನಿಯ ರೇಖಾಂಶಗಳನ್ನು ನೋಡದೆ ಫಲಗಳನ್ನು ನಿರ್ಧರಿಸಬಾರದು. ಇಲ್ಲಿ ನೀವು ನೋಡುವ ಜಾತಕದಲ್ಲಿ ಮಕರ ರಾಶಿಯಲ್ಲಿ ಬುಧ ಮತ್ತು ಶನಿಯ ಸೇರುವಿಕೆ ಇರುವುದರಿಂದ ಈ ಜಾತಕನಿಗೆ ಶಿಕ್ಷಣದಲ್ಲಿ ಕೊರತೆ ಎಂದು ಹೇಳಲಾಗುತ್ತದೆ. ಆದರೆ ಅಲ್ಲಿ ವೃಷಭ ರಾಶಿಯಲ್ಲಿ ಸ್ಥಿತವಾಗಿರುವ ಗುರು ಮಕರ ರಾಶಿಗೆ ತ್ರಿಕೋನ ರಾಶಿಯಲ್ಲಿ ಸ್ಥಿತವಾಗಿರುವುದರಿಂದ ಬುಧ ಶನಿ ಸೇರುವಿಕೆಯ ಜೊತೆ ಗುರುವನ್ನು ಸೇರಿಸಿಕೊಳ್ಳಬೇಕು. ಯಾವಾಗ ಗುರು ಸ್ಥಿತವಾಗಿರುವ ರೇಖಾಂಶದ ಪ್ರಕಾರ ಬುಧ ಮತ್ತು ಶನಿಯ ಮಧ್ಯದಲ್ಲಿ ಬಂದು ಕುಳಿತುಕೊಳ್ಳುತ್ತಾನೆ. ಆ ಸೇರುವಿಕೆ ಬುಧ 5 ಡಿಗ್ರಿ, ಗುರು 7 ಡಿಗ್ರಿ, ಶನಿ 15 ಡಿಗ್ರಿ ಎನ್ನುವ ಕ್ರಮದಲ್ಲಿ ಇರುತ್ತದೆ. ಅಂದರೆ ಬುಧ ಗುರುವಿನ ಜೊತೆ ಸಂಪರ್ಕವಾಗಿ ಜಾತಕನಿಗೆ ಶಿಕ್ಷಣದಲ್ಲಿ ಎಲ್ಲ ರೀತಿಯಲ್ಲಾದ ಶುಭ ಫಲಗಳನ್ನು ಕೊಟ್ಟು ಜಾತಕ ಉನ್ನತ ಸ್ಥಾನದಲ್ಲಿ ಇರುತ್ತಾನೆ.
ಮತ್ತೊಂದು ಉದಾಹರಣೆ, ಇಲ್ಲಿ ನೀವು ನೋಡುವ ಜಾತಕದಲ್ಲಿ ಮೀನರಾಶಿಯಲ್ಲಿ ಕೇತು ಮತ್ತು ಕುಜನ ಸೇರುವಿಕೆ ಇರುವುದರಿಂದ ಈ ಜಾತಕನಿಗೆ ಕುಜನ ಕಾರಕತ್ವಗಳಾದ ಧೈರ್ಯ ಮತ್ತು ವೀರ್ಯ ಇರುವುದಿಲ್ಲ, ಭೂಮಿ ಮತ್ತು ಮನೆಗಳ ಭಾಗ್ಯ ಇರುವುದಿಲ್ಲ, ಟೆಕ್ನಿಕಲ್ ಜ್ಞಾನ ಇರುವುದಿಲ್ಲ, ವಾಹನಗಳಿಂದ ಆದಾಯ ಸಿಕ್ಕುವುದಿಲ್ಲ ಎಂದು ಸಾಮಾನ್ಯವಾಗಿ ಹೇಳಲಾಗುತ್ತದೆ. ಆದರೆ ಕೇತು ತನ್ನ ಅಪ್ರದಕ್ಷಿಣ ಸಂಚಾರದಲ್ಲಿರುವುದರಿಂದ ಕುಜನನ್ನು ಬಿಟ್ಟು ಹಿಂದಕ್ಕೆ ಕುಂಭರಾಶಿಯ ಕಡೆ ಚಲಿಸುವುದರಿಂದ ಕೇತುವಿಗೂ ಕುಜನಿಗೂ ಯಾವ ಸಂಪರ್ಕವೂ ಇರುವುದಿಲ್ಲ. ಮತ್ತು ಕುಜನ ತ್ರಿಕೋನದಲ್ಲಿರುವ ಶುಕ್ರ ಕೇತು ಮತ್ತು ಕುಜನ ಜೊತೆ ಬಂದು ಕುಳಿತುಕೊಳ್ಳುತ್ತಾನೆ. ಆವಾಗ ಮೀನರಾಶಿಯಲ್ಲಿ ಗ್ರಹಗಳ ಸೇರುವಿಕೆ ಕೇತು 10 ಡಿಗ್ರಿ, ಕುಜ 15 ಡಿಗ್ರಿ, ಶುಕ್ರ 17 ಡಿಗ್ರಿ ಎಂದು ಇರುತ್ತದೆ. ಕುಜ ತನ್ನ ಪ್ರಯಾಣದಲ್ಲಿ ಶುಕ್ರನ ಜೊತೆ ಸಂಪರ್ಕವಾಗುವುದರಿಂದ ಈ ಜಾತಕನಿಗೆ ಧೈರ್ಯ, ವೀರ್ಯ ಎಂದು ಎಲ್ಲ ಪರಾಕ್ರಮಗಳು ಸಿಗುತ್ತದೆ. ಭೂಮಿ, ಮನೆ, ವಾಹನ ಎಂದು ಎಲ್ಲ ಯೋಗಗಳು ಸಿಕ್ಕುವ ಸಾಧ್ಯತೆ ಇರುತ್ತದೆ. ಉನ್ನತ ಎಂಜಿನಿಯರಿಂಗ್ ಜ್ಞಾನ ಇರುತ್ತದೆ. ಆದ್ದರಿಂದ ಗ್ರಹಗಳ ಸೇರುವಿಕೆಯನ್ನು, ಆ ಗ್ರಹಗಳ ಸ್ಥಿತಿಗಳನ್ನು ರೇಖಾಂಶದ ಪ್ರಕಾರ ಕ್ರಮಪಡಿಸಿ ಫಲಗಳನ್ನು ನಿರ್ಧರಿಸುವಾಗ ನಿಖರವಾದ ಫಲಗಳನ್ನು ತಿಳಿದುಕೊಳ್ಳಬಹುದು. ಸ್ನೇಹಿತರೆ, ಈ ಗ್ರಹಗಳ ಸೇರುವಿಕೆಯ ಪ್ರಭಾವಗಳ ಬಗ್ಗೆ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಉದಾಹರಣೆ ಜಾತಕಗಳೊಟ್ಟಿಗೆ ವಿವರವಾಗಿ ನೋಡೋಣ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಬಟನ್ ಒತ್ತಿ, ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಈ ಲಿಂಕನ್ನು ನಿಮ್ಮ ಸ್ನೇಹಿತರುಗಳಿಗೆಲ್ಲ ಕಳಿಸಿ. ಎಲ್ಲರಿಗೂ ಉಪಯೋಗವಾಗಲಿ, ಎಲ್ಲರಿಗೂ ಶುಭವಾಗಲಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.